ಇವ್ರ ಹೆಸರೈತಿ ಮೈಲಾರಿ.
ಹಾ
ಉತ್ತರ ಕರ್ನಾಟಕದೊಳಗ ಜಾನಪದದೊಳಗ ಧೂಳ್ ಎಬ್ಸಾಕತೈತಿ ಸಿಂಹದ ಮರಿ.
ಹೌದು, ಇನ್ನೊಂದ್ಸತ ಹೊಡ್ರಪ್ಪ ಜೋರ ಬೂಟ್ ಬೂಟ್ಲೆ. ಏ
ಮಮ್ಮಿ ಆ ಪಲ್ವಿ ಮನಿಗೆ ಹೋರಿ ನೀವು.
ಬಿಡ. ಅವ್ವ ಯಾಕ?
ನಿಮ್ ತಂಗಿ ಕೌದಿ ಸುತ್ಯಾರ.
ಏನಿಲ್ಲ, ಪ್ಯಾಷನ್ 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 ಮಾಡ್ಸಿವ್ ನಾವು.
ಇದ
ಹಾ.
ಅವನವನ ನಮ್ಮ ಕೋಲಾರದಾಗ ಉಳ್ಳಾಗಡ್ಡಿ ತುಂಬಿದೆ ಮಾಡಿರಲ್ಲ.
ಅವಿ ಬಾಯ್ ಪಪ್ಪ ಫಾರಿನ್ ತಂದ.
ಹೌದು,
ಹಾ, ಇದು ಇದು ಬ್ಯಾರಲ್ ಅದ ಕೊಡ ಬ್ಯಾಂಕ್ ನೀವು.
ನೋಡ.
I love you ಅಂದಂದ್ರ ನಿನಗ್ ಮುಂಜಾನೆ ಕುಡುಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ ಸಿಕ್ಕವ್ರಿಗೆ I love you ಹೇಳಂಗಿಲ್ಲ.
ನೀ ಸಿಕ್ ಸಿಕ್ಕವ್ರಿಗೆ ಯಾರವ ನಾ ಹೇಳೇನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ ಹೇಳ ನೋಡೋಣ ಯಾರು.
ಬಾ ಬಾ ಯಪ್ಪ, ಹೇಳ ಅವ್ನಿಗೆ ಪೇಮೆಂಟ್ ಕಟ್ ಮಾಡಬೇಡ ಅಂತಳ.
ಹಾ, ಇವನ್ ಪೇಮೆಂಟ್ ಕಟ್ ಮಾಡ್ಬೇಡ. ಹಾ ಹಾ ಕಟ್ದ ಬಿಡ್ಲ.
ಆಯ್ತು, ಅವನ ಮ್ಯಾಗ ಒಂದ್ ಕಟ್ಟಿಲ್ಲ. ಹಾ
ಡಿ ಬಾಸ ಸಿನಿಮಾ ಯಜಮಾನ,
ಹೌದು.
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ, ಧ್ರುವ ಬಾಸ ಸಿನಿಮಾ ಮಾರ್ಟಿನ, ಅಪ್ಪು ಬಾಸ ಸಿನಿಮಾ ಮಿಲನ.
ಹಾ ಹಾ ಹಾ
ಇಡೀ ಕರ್ನಾಟಕದೊಳಗ ಧೂಳ್ ಎಬ್ಸಾಕತೈತಿ ಅದ್ವಿಕಾ ಮೆಲೋಡಿಸ್ ನಮ್ಮ ವಿಷ್ಣು ಅಣ್ಣ.
ಹೌದು. ಏ ಅವನು ಬೂಟ್ ಬೂಟ್ಲೆ ಹೊಡೆದು ಇನ್ನೊಂದ್ಸತ.
ಶಂಕ್ರ, ಎಷ್ಟು ಜೋಡ್ ತಗೊಂಡಿಲ್ಲ ಬೂಟ?
ಏ ಅಪ್ಪ, ಏ ಯಾವಂದನ ಹತ್ತು ಜೋಡ ತಂದು ಹೊಡಿಯತ್ ನೋಡವ.
ಎಷ್ಟ್ ನಂಬರ್ ಅದಾವ್ರಿ?
ಹತ್ತು ಜೋಡ. ಎಷ್ಟ್ ನಂಬರ್ ಅದಾವ?
ಎಷ್ಟ
ಅವನು ಏಳು ನಂಬರ್ ಆರ್ ಸಾವಿರ ರೂಪಾಯಿ ಕೊಡ್ತಂದನವ ಮೊನ್ನೆ. ಏ ಅವನು ಹೊಡೆದ್ ಬಿಡು ಹುಚ್ಚಿ ಹುಚ್ಚಿ. ಅವನು ಅವನು ಹಾಫ್ ಸುಳೆ ಮಗ ಹೆಂಗದ ನೋಡು. ಏ ಅಪ್ಪ, ನನಗ ಒಟ್ಟ ಹೆಣ್ಣೆ ಸಿಗಲ್ಲ ಅವು.
ಶಂಕ್ ಹಾ ಹಾ
ನನಗಾಯ್ತು ಹೆಣ್ಣಿಗಾಯ್ತು. ಬಾರ ಬಾರ ಕಿಸ್ ಮಂಗ್ರಿ ಬಾಯ್ಲಿ.
ಏ
ಸೇಮ್ ಸೈಜ್ ಇಬ್ರು.
ಅಣ್ಣ ತಮ್ಮ ಏನ ನಿನ್ಗೆ ಹೆಣ್ಣು ಸಿಗಾಕತ್ತಿಲ್ಲ ಪ್ರಪೋಸ್?
ಆ ಏ ನಮಗ ಒಂದು ಹೆಣ್ಣು ಸಿಗಲ್ಲ ಒಟ್ಟ.
ಹಾ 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 ಮುಂದೆ ಹೇಳ.
ಏನಂದೆ? ನಮಗ ಒಂದು ಹೆಣ್ಣು ಹುಡುಕ್ಬೇಕ ನೀ.
ಇಬ್ರು ನಡುವ.
ಹಾ ಇಷ್ಟು ಮಂದಿ ಕೂತಾರ ಇಲ್ಲಿ.
ಈಗ ನೋಡ್ರಿ, ಈಗ ಮೊದಲ ನಾಟಕ ಮಾಡ್ತಿದ್ರು ಬಯಲಾಟ. ಇವ್ರ ಇವ್ರ ಇಬ್ಬರಿಗೆ ಹೆಣ್ಣು ಸಿಗಾಕತ್ತಿಲ್ಲ. ಮೊದಲು ನಾಟಕ ಮಾಡ್ತಿದ್ರು ಬಯಲಾಟ.
ಹಾ
ನೀವು ಇಲ್ಲೇ ಹೋಗ್ರಿ, ಕಬ್ಬಿನ ಪಡ ಐತೆ ಆಡಾಕ ಕೋಲಾಟ.
ಏ ನಿಮ್ಮ ಅವನು ಹಾಫ್ ಸುಳೆ ಮಗನೇ
ಮತ್ತೇನ್ಲೇ ಮಗನ?
ಸುಮ್ಮಿರು ಅಲೇ.
ಹಾ
ಇಲ್ಲಿ ಕೂತಾರಪ್ಪ, ಇದ್ರ ಯಾರು ಮಾಡ್ಕೋಬೇಕು ನಾವು?
ಚೌಸಿಂಗ್ ನಿಂದಲೇ, ಚೌಸಿಂಗ್ ನಿಂದ.
ಆ ಸೈಸಿಂಗ್ ಇವ ಆಗೈತೆ ಅಣ್ಣದು.
ಹಾ ಆದ್ರ ನಡೀತೈತಳ.
ಇಲ್ಲ ಬಾ, ಶೆಡ್ಡಿಗೆ ಹೋಗಿ ಬರ್ತಿದ್ವಲ್ಲ.
ಯಪ್ಪ,
ಹಾ,
ಈಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ, ಈಕಿ ಯಾರಿಕಿ?
ಯಾರ ಇವ್ರ? ಗುಲ್ಬರ್ಗ ಕವಿತಾ.
ಕವಿತಾ ಏನಕ್ಕೆ?
ಹಾ,
ಕವಿತಾ ಬಾರುವ. ಆರು ಬಾರಿ ಚಂದ ಐತ್ ನೋಡಪ್ಪ ಆಕಿಂದು.
ಬಂದ್ ಬಿಡ್ರಿ. ಈ- ಈ ಡೈಲಾಗ್ ಮಾತ್ರ ಹರಿಯದ ಹುಡುಗರಿಗೆ ಹಬ್ಬ,
ಹಾ ಹೊಡಿ.
ಹರಿಯದ ಹುಡುಗರಿಗೆ ಹಬ್ಬ.
ಹಾ
ನನ್ ನೂರೈತಿ ಆಲ್ಮಟ್ಟಿ, ನಾ ಹೇಳತ್ತೀನಿ ಎದೆ ಮುಟ್ಟಿ.
ಹಾ ಹಾ
ನಮ್ಮ ದೋಸ್ತರು ಬಹಳ ಮಂದಿ ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಜ್ವಾಳದ ರೊಟ್ಟಿ.
ಹಾ.
ಎಷ್ಟು ಜನ ಆದ್ರಿ ಎಲ್ಲಾ ಹುಡುಗರು ಬಂದ್ ಕಟ್ರಿ ಈಕಿನ ತುಟ್ಟಿ.
ಏ ನಿನ್ನ ಅವನು ಏ ಹಾಪ್ ಸುಳೆ ಮಗನ ಏನಂದೊಲೆ ಬೂಟ್ ಬೂಟ್ಲೆ ಹೊಡಿತಾರ ನೋಡಿ ನಿನಗಾಕಿ.
ಸಣ್ಣೋದಾಳ ಬೂಟ್ ಪೆಟ್ಟತ್ತಲ್ಲ,
ನಾನು
ನಿನ್ನೂ ಬಹಳ ದೊಡ್ಡ ಅದಾವ.
ಹಾ ಯಪ್ಪ, ಇಕ್ಕಿ ನೋಡು, ಅವ ನೋಡು.
ಮತ್ತ
ಏ ಬಾರ, ನಾಚ್ಕೊಳಕತ್ತ ನೋಡು.
ಅವ ಸಿಂಟ್ಯಾಕ್ಸ್.
ಇಕ್ಕಿ ಬ್ಯಾರಲ್ಲ ಬ್ಯಾರ ನಿನ್ನೆ ಆಂಟಿ.
ಹಾ, ಏ ಅನ್ಬೇಡಲೆ.
ಅಂಕಲ್ ನೋಡಪ್ಪ, ಅಂಕಲ್ ಅಕ್ಕ
ಅಂಕಲ್ ಯಾವ್ರ
ಏನ
ಸಾಯ್ತಾನ, ಕೈ ಮುಗಿತೀನಿ.
ಬೇಡ ಯಪ್ಪ, ಅವ್ರಿಬ್ರಿಗೆ ಮದ್ವೆ ಮಾಡ್ಬೇಕು ನೋಡು. ಎಷ್ಟ್ ಹಚ್ಚಕತ್ತನ.
ಲೇ ಲೇ ಶಂಕ್ರೆ, ನಾನ್ ನಿನಗೆ ಬಡಿಯೋದು ಬೇಡ, ಬರೀ ಊದಿದ ಸತ್ತೋಕಿ ಮಗನ.
ಆ ಏ ಬೇಡವ.
ನಾನು ಬಾಳೊತ್ತಿಂದ ಕಾಯತ್ತೀನಿ, ಏನು ಹೇಳ್ಬಾರ್ದು ಅಂತೇಳಿ ನಿನ್ ದೋಸ್ತರದಾರ ಬಿಟ್ಟಿನಿ ನಿನಗೆ.
ಏ ನಂದು ನೋಡಿಲ್ಲ ನೀ?
ಆ ನೋಡ, ನಾ
ತೆಗಿ.
ನೋಡ, ಏನು ಬೇಡ, ನಾನು ಪೂಜಾಗದ ಇದ್ದಂಗ ಶಂಕ್ರೆ.
ಅವ ಜಗ್ಗವ, ಅವ ಜಗ್ಗವ, ಇವ ಬಕೆಟ್ ಇವ.
ನಿಮಗ್ ಯಾಕ ನಿಮಗ್ ತಂಡ್ಯಾಗ ಮಾ ತಂಡ್ಯಾಗ ತಿಂಡಿ ಬಿಡ್ಸುನ ನಿಮಗ್.
ಏ ನೀ ಎಲ್ಲಾರ ತಿಂಡಿ ಮಾತಾಡ, ಕೋಲಾರ ತಾಲೂಕ್ನ ತಿಂಡಿ ಮಾತಾಡಿದಿ ಪೆಂಗಿ ಪಿರ್ರಿ ಗಿಂಡಿ ಕನಲ.
ಹಾ, ಏನ್ ಮಾಡ್ತೀರಿ ನೋಡೇ ಬಿಡಂಬ.
ನಿಮ್ ತಂಗಿ ಕೈ ಕೊಡು ಮೊದ್ಲು.
ಹಾ, ನಾದೀನಿ, ಅಂಜಬೇಡ.
ನಿಮ್ ಏ ಏನ್ ಗೊತ್ತಾ, ನಿಮ್ಮ ಅಕ್ಕ ಇಲ್ವಾ?
ಇಲ್ಲೇ ಬರೋಣ.
ಹಾ, ಏನ್ ನಿನ್ ಹೆಸರು?
ಕವಿತಾ. ಕವಿತಾ.
ಚಂದಾಗ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ನಮ್ಮ ಮುಟ್ಟಿ ಮಾತಾಡೋ ಚಟ ಬಾಳ.
ಆ ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಮೊದಲ ತಡದ ಮಳಿ. ಏನ್ ನಿನ್ನ ಹೆಸರು?
ಕವಿತಾ.
ಈಕ ಯಾರು ನಿನಗ?
ನಮ್ಮ ಅಕ್ಕ.
ಆ
ಅಕ್ಕ, ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಅವಿ ನೀವಿಬ್ರು ಅಕ್ಕ ತಂಗಿ ಅಂತ ಬಾಳ ಕೊಚ್ಕೋಬೇಡ್ರಿ, ನಮಗೂ ಅಣ್ಣ ತಮ್ಮರು ಬಾಳ ಮಂದಿ ಅದಾರ ಇಲ್ಲಿ. ಅವಿ ನೀ ಈಕಿ ಈಕಿ ಏ ತಡಿ, ಈಕಿ ಏನಾಗ್ಬೇಕು ನಿಂಗ?
ನಮಗ ಅಕ್ಕ ತಂಗಿಯರು ಬಾಳ ಅದಾರಲ್ಲಿ. ಅಕ್ಕ.
ನಿಮ್ಮ ಅಕ್ಕಗ ನಾ ನಮ್ಮ ಅಣ್ಣನ್ ಕೊಡ್ತೀನಿ ನಾ. ಎಲ್ಲೊಂದ್ ನಮ್ಮ ಎಲ್ಲೊಂದ್ ನಮ್ಮ ಹುಲಿ ಎಲ್ಲೋತ ಏ ಅಲ್ಲಿ ಅಲ್ಲಿ ಕುಂತೈತ್ ನೋಡ್ ನಮ್ಮ ಹುಲಿ, ಶಿವನಿಗೆ ಹುಲಿ ಕೊಡ್ತೀನಿ ನಾ. ನಿನಗೆ ಯಾರನ್ ಕೊಡ್ತೀನಿ ಗೊತ್ತನ?
ಹಾ, ಯಾರು
ಅಲ್ಲಿಂತಾನು. ಏಯ್ ಏಯ್ ಬಾಯ್ಲಿ.
ಇಲ್ಲ ಅಲ್ಲ, ನಮ್ ತಂಗಿ ಹೂ ಅನ್ಬೇಕು, ಇಷ್ಟ ಪಡ್ಬೇಕು ನಾವೆಲ್ಲ.
ಇದ್ ಇದ್ರಾಗ ಯಾರು ಬೇಕು ನೋಡ್ರಿ, ಚಾಯ್ಸ್ ಮಾಡ್ಕೋರಿ.
ಏ, ಏ, ಹೇ ಹಾ ಏ
ಚಂದಾಗ ಕಮ್ಮನ ಸೀರೆ ಉಟ್ಕೊಂಡ್ ಬರ್ತಾರ.
ಏನ್ ನಿಮ್ ಹುಡುಗರಿಗೆ ಕಮ್ಮನಾಗಿ ಅರ್ಬಿ ಹಾಕೊಂಬ.
ಏಯ್ ಮುಂಜಾಲಿದ್ದ ಚಂಚನ ಭೂಮಿ ಬಿದ್ದು ಬಂಗಾರದಂತ ನೆಲದೊಳಗ ಬಂಗಾರ ತೆಗೆಯುವಂತ ಮಂದಿ ಐತಿದ.
ಓಯ್ ನಾ ಕೊಡುದಿಲ್ಲ ನಮ್ ತಂಗಿನ.
ನೀನು ಕೊಡ ಅಂತ ಮಗ ಹೇಳ್ದೆ ಯಾರ?
ಆಲ ಭೂಮಿ ಒಳಗ್ ಕೆಲಸ ಮಾಡ. ಹಾ
ಆ ಮೈಕ್ ಕೊಡ ಅವನ್ ಕೈ. ನೀ ಮುಂದಕ್ ಬಾ. ಮಾಲಾಕ್ ಹೌದಿಲ್ ನೀ? ಈ ಟಿಮ್ಮಿನ ಮಾಲಾಕ್ ಹೌದಿಲ್ ನೀ?
ಹೌದು.
ನಿನ್ನ ತಿಳುವಳಿಕೆ ಐತಿಲ್ಲ?
ಐತಿ.
ಆ
ಹ್ಞೂ.
ತಿಳುವಳಿಕೆ ಇದ್ರೆ ನೀ ಹಿಂಗ್ ಮಾಡ್ತಿದ್ದಿಲ್ ನೀ.
ಏನಂತ?
ಈಕ ಯಾವ ಊರಕ್ಕೆ?
ಗುಲ್ಬರ್ಗ.
ಆಕೆ ಕೈ ಮೈ ಕೊಟ್ಟು ಎಲ್ಲರಿಗೂ I love you ಹೊಳಸ್. ನೀವಿಬ್ರು I love you ಹೇಳಿಲ್ಲ ಅಂದ್ರೆ ಇವತ್ತು ಸುಳ್ಕೊಡ ಕ್ರಾಸ ದಾಟೋದಿಲ್ಲ ನೀವು ಮತ್ತ.
ಬ್ಯಾಡವಿ.
ಅವಿ I love you ಅಂದಂದ್ರ ನಿನಗ್ ಮುಂಜಾನೆ ಕುಡುಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ ಸಿಕ್ಕವ್ರಿಗೆ I love you ಹೇಳಂಗಿಲ್ಲ.
ನೀ ಸಿಕ್ ಸಿಕ್ಕವ್ರಿಗೆ ಯಾರವ ನಾ ಹೇಳೇನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ ಹೇಳ ನೋಡಣ ಯಾರ.
Thank you, thank you so much, thank you. ಕೇಳಿ ಈಗ ಮುಂದಿನ ಗೀತೆ ನಮ್ಮ ಕವಿತಾಜಿ ಅವರ ಕನಸಿರಲಿ.
Thank
ಹಲ್.
Ganesh ಇದ್ದಂಗ ಮಕ್ಕೊಂಡ್ರ ಅವನ ಎದಿ ಮೇಲೆ ಕಾಲಿಟ್ಟು ಹೋಗುದು.
ಏ ಬೇಡವ, ನನ್ ಮ್ಯಾಗ ಇಟ್ಟು ಹೋಗ್ಬೇಡ.
ಏ ಬಾ.
ಇನ್ನ ನಮ್ಮ ಅಣ್ಣನ ಮ್ಯಾಗ ಇಟ್ಟು ಹೋಗ್ನಿ, ಬೇಡ ನನ್ ನಿನಗ.
ಇಲ್ಲ ಇಲ್ಲ, ನನ್ನ ಆಸೆ ಈಡೇರ್ಸ್.
ಯಪ್ಪ ಅವನಿಗೆ ಕರ್ರಿ ಅವನಿಗೆ.
ಏ ನನ್ನ ಆಸೆ ಈಡೇರಿಸ್ತೀರಿ, ಈಡೇರಿಸ್ತೀರಿಲ್ಲ ನನಗ ಪ್ರೀತಿ.
ಹಾ ಈಡೇರ್ತೀನಿ. ಹಾ ಹೇಳು. ಸತ್ತಿನ ಅವ್ವ
ಏ ಶಂಕ್ರ್ಯ, ನೀ ಗಣೇಶ್ ಇದ್ದ ಗದಿ ಆಕಿ ಪೂಜಾ ಗಾಂಧಿ ಗತಿ ಆಯ್ ಬಾ ಅಂತ ಹೇಳಿ.
ಹಾ ಯಾರ ನಿಮ್ಮ ಹುಡುಗ ಗಣೇಶ್ ಇದ್ದಂಗ ಅದ
ಏ ನಿನ್ನ ನಾವು ನೋಡಕ್ ಟೌರಸ್ ಲಾರಿ ಆಗಿ ಪೂಜಾ ಗಾಂಧಿ ಅಂತ.
ಅಂದ್ರ ಅಂದ್ರ ನಿಮ್ಮ ಹುಡುಗ ನೀವು ಗಣೇಶ್ ಇದ್ದಂಗ ಅದ ನಾನು.
ಮೂರ್ತಿ ಚಿಕ್ಕದಾದ್ರ ಕೀರ್ತಿ ದೊಡ್ಡದೈತ ಅದರದ.
ಏ ನನಗೆ ಯಾವಾಗ ತೋರ್ಸ್ಯಾನ?
ನಾ ಇಟ್ಟೇ ಇರ್ಬೋದು, ನಂದು ಭಾಳ ಉದ್ದ ಐತಿ ಗೊತ್ತೇನು?
ಅಯ್ಯೋ
ಏ ಏ ತಪ್ಪು ತಿಳ್ಕೊಬೇಡ. ಮನಸ್ಸ ಯಾವತ್ಲೂ ನಮ್ಮ ಮನಸ್ಸು ದೊಡ್ಡದಿರ್ತೈತಿ
ನನಗೂ ಗೊತ್ತೈತಿ, ನೀ ಏನ್ ಮಣ್ಣಾಗಿಟ್ಟಿ ಅದನ್ನ ಅಲ್ಲೇ ಐತಿ ಅದು.
ಗೊತ್ತ.
ಅಪಿ ನೀ ದೇವಸ್ಥಾನಕ್ಕೆ ಹೋದ ನಮಸ್ಕಾರ ಹೆಂಗ ಮಾಡ್ತಿ?
ಹಾ ಹಾ
ಆ ಇದು ದೇವ್ರಿದ್ದಾಗ ಬಗ್ಗೆ ಬಗ್ಗೆ ನಮಸ್ಕಾರ, ಅದು ಗಂಟೆ ಬ್ಯಾರೆ. ಇದು ದೇವ್ರಿದ್ದಂಗ ಗುಡಿ ಅಂದ ಬಗ್ಗೆ ಬಗ್ಗೆ ಮಾಡ್ಬೇಕು ನೀ.
ಹಾ ಇದಕ್ಕ
ಆ, ನೀನ್ ಬಗ್ಗೆ ನಮಸ್ಕಾರ ಮಾಡಿದಾಗ ಅವ ಗಂಟೆ ಹೊಡಿತಾನ. ಶಂಕರ ಹೊಡಿತಿ ಇಲ್ಲಲೇ?
ಹಾ
ಹೊಡಿದ್ನಿ.
ಒಂದ್ ಕೆಲಸ ಮಾಡ್ಲೇ ನೀ, ಈ ಕವಿತಾನ ಈ ಪಲ್ವಿನ ತಗೊಂಡ ಒಮ್ಮೆ ಬಾವು ಕನಿಸಿ ಬಿಡ್ಲಿ.
ಹಾ
ಏ ಅಪ್ಪ ಬ್ಯಾಡ ಮಾರಾಯ, ಆನಿ ಮರ್ಯಾಗ ನೋಣ. ಇಕ್ಕಿ ನೋಡ್ರಿ ಬೆಕ್ಕಿನ ಮರ್ಯಾಗ. ಅದೇ ಇಕ್ಕಿನೇ ಬೆಕ್ಕಿನ ಮರಿ.
ಹಾ ಬರ್ಲಿ. ಹಾ
ಹಲೋ ಹಲೋ ಹಲೋ. ಏ ಅಪ್ಪ, ಎಲ್ಲ ಕಲಾವಿದರ ಮ್ಯಾಗ ಹೊಡೆದೆ.
ಹಾ ಹಾ
ಇವ ಯಾರು ಗೊತ್ತೇನು?
ಯಾರು ಲೇ ನಮಗೆ ಎಲ್ಲಿ ಹೊಡೆಸಿ ಲೇ?
ಇವ
ಅವ್ರು ಕರ್ನಾಟಕದೊಳಗ ಸ್ಟಾರ್ ಲೇ, ಅವ್ರು ಗೊತ್ತಿಲ್ಲ ನಮಗ.
ಬಾರ. ಯಾರು
ಕರ್ನಾಟಕದೊಳಗ ಸೂಪರ್ ಸ್ಟಾರ್.
ಇವ?
ಹಾ ಹಾ
ಯಾರು ಬಾಳ ರಸಿಕ ಅದಾನ, ರಸಿಕ ಅದಾನ ಅಂದೆ.
ನೀ ಯಾವಾಗ ನೋಡಿ?
ಏ ಮೊದಲು ನೋಡಿನಪ್ಪ ನಾ, ಮೊನ್ನೆ ಫಂಕ್ಷನ್ ಬಂದಿದ್ದ ನೋಡಿದೆ.
ಹಾ ಹೌದಾ?
ಅಯ್ಯಪ್ಪ. ಹಾ, ಅವನ್ ಮ್ಯಾಗ ಒಂದ್ ಕಟ್ಟಿಲ್ಲ ಡೈಲಾಗ.
ಹಾ ಕಡ್ದ ಬಿಡ್ಲ?
ಬಾರ ಏ ಬಾ, ಗೊತ್ತೇನ್ ಮಾಡ್ತಿ ಬಾ ಇಲ್ಲಿ.
ಇದು ಬಹಳ ಸೈಲೆಂಟ್ ಐತಿ ತ್ವಾಳ,
ಹಾ
ಇದು ಬಹಳ ಸೈಲೆಂಟ್ ಐತಿ ತ್ವಾಳ.
ಹಾ
ಇವ್ರಿಗೆ ಬಹಳ ಐತಿ ಅಭಿಮಾನಿಗಳ ಮ್ಯಾಳ.
ಹಾ
ಇವ್ರ ಹಾಡಿದ ರಿಕಾರ್ಡ್ ಎಲ್ಲ ಉತ್ತರ ಕರ್ನಾಟಕದೊಳಗೆ ಎಬ್ಸಕತ್ತವ ಧೂಳ.
ಹಾ
ಇವ್ರ ನಮ್ಮ ಮುತ್ತು ಹಾಳ್ಯಾಳ.
ಹೌದು ರೀ. ಇದು ಕೊಡ್ರಿ ಇನ್ನೊಂದ್ಸತ ಜೋರ ಚಪ್ ಚಪ್ಪಲೆ. ಯಪ್ಪ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ ಹಾ
ನಮ್ಮ ಯಾವ್ರಿದು ಸುಳುಕೋಡದೊಳಗ ಫೇಮಸ್ ನಮ್ಮ ಮಮ್ಮಿ ನಡ.
ಹೌದು
ಗೊತ್ತಾತಿಲ್ಲ.
ಅಣ್ಣ ಇನ್ನ ಮೇಳ, ಏ ಇನ್ನ ಮೇಳ, ಏ ತಡಿ ಚಂದ ಐತಿ ಶಂಕರ ತಡಿ, ಇನ್ನ ಮೇಳ.
ನಿಂದೆ ನೋಡಿ ತೆಗಿ ತೆಗಿ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ, ನಮ್ಮ ಸುಳುಕೋಡ ಊರಾಗ ಫೇಮಸ್ ನಮ್ಮ ಮಮ್ಮಿ ನಡ.
ಹಾ ಹಾ ಆ ಹಿಡ್ಕೊಂಡ್ ಕಬ್ಬಿನ ಪಡಕ್ ಬಾವ್
ಬೇಡ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬಾ. ಯಾಕೆ ನಾವು ಕಬ್ಬು ಕಡ್ದಿಲ್ಲ?
ಪಲ್ವಿ ನೀ ಅದಿ ಡುಮ್ಮಿ, ನನ್ನ ಮಗಗ ಅಕ್ಕಿಯನ ಮಮ್ಮಿ, ನಾ ನಿನ್ನ ಕೊಡಲೇನ ಚುಮ್ಮಿ.
ಹಾ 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 Okay, thank you.
Next.
ಕರ್ನಾಟಕದಾಗ ಹುಟ್ಟಿ ಕರ್ನಾಟಕದಾಗ ಬೆಳೆದು ಇಲ್ಲಿ ಅನ್ನ ತಿಂದು ಅದನ್ನ ಯಾಕೆ ಕಲಿಬೇಕು?
ಮತ್ ಮೊದಲ ಯಾಕೆ ಹಿಂದೆ ಹಾಡ್ದೆ? ಮೊದಲ ಯಾಕೆ ಹಿಂದೆ ಹಾಡ್ದೆ?
ಉಪ್ಪಿನಕಾಯಿ ಇದ್ದಾಗ ಊಟದಾಗ ಇಟ್ಟಿರ್ತಾನ ಉಪ್ಪಿನಕಾಯಿ ಆಟ. ನಾವು ಅಪ್ಪಟ ಕನ್ನಡ ಪ್ರೇಮಿ, ಅದೇ ಎಸ್ಪೆಷಲಿ ಉತ್ತರ ಕರ್ನಾಟಕದ ತಿಂಡಿ ಜಾನಪದ ಆಡೋರ್ ನಾವು.
ಮಾತೃ ನಮ್ ನಿನ್ ಜೊತೆ ಲಕ್ಷ್ಮಿನೇ ಬರೋಬ್ಬರಿ ಅಕ್ಕಳ.
ಹಾ ನೋಡು, ಸರ್ಕೊಂಡ್ ನೋಡು ತಾನ ಸೈಡಿಗೆ ಹಿಂಗ ಮೆತ್ತಗ್ ಮಾಡಿ ಮಾಡಿ ಗಪ್ ಮಾಡಿವ ನಿಮ್ಮ ಅವನ. ಹೇಗದಳ ನೋಡು ಅವನ ಅವನ ಉಳ್ಳಾಗಡ್ಡಿ ಹೊಲ ನಿಂದ್ರಿಸಿದ ಬೆದರಾಗ್ಯಾಳ ಇವನು ಅವನು. ನೀನೊಬ್ಬವ ಚೇತನೊಬ್ಬ ಇಬ್ರು ಎಲ್ಲರೂ ಹೋಗಿ ಬರುತ್ತಾಗ. ಹ ನಿಮ್ಮ ಏ ನಿನಗ ಅಣ್ಣ ಆದ್ರೆ ಏನತ್, ನನಗ ಮಾವ ಅದಾನಂತೀನಲ್ಲ. ಇಲ್ಲಪ್ಪ, ಯಾವಾಗ ನಾವು ಅಂತಂಬರು ನಮ್ಮ ಅಣ್ಣ ನಾವು ಒಟ್ಟ ಬಿಟ್ಟು ಕೊಡುದಿಲ್ಲ. ಅಯ್ಯೋ, ಯಾರ್ಯಾರ್ದ ಮೊಬೈಲ್ ತೊಗೊಂಡು.
ಮತ್ತೊಂದು ಕನ್ನಡ.